ಆ ಕಡೆ
ಫೋಟೋ.
ಹೌದು.
ದಾರ ಇದು ಮಾಡಿ ಕಾಣಲ್ಲ ಮುಖ.
ಹೋಗ್ಲಿ, ಕಟ್ ಮಾಡಿ.
ದಾರ ಬಿಚ್ಚಿ.
ಕಟ್ ಮಾಡಿ, ದಾರ ಬಿಚ್ಚಿ. ದಾರ ಬಿಚ್ಚಿ. ಅವಾಗ ಬರೋದು.
ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ನೀರು ಸರಬರಾಜು ನೌಕರರ ಸಮಾಲೋಚನಾ ಸಭೆಯಲ್ಲಿ ಆಗಮಿಸಿರುವ ಮಾಧ್ಯಮದ ಸಂಗಾತಿಗಳಿಗೆ ಸ್ವಾಗತ ಮಾಡ್ತಾ, ಮಾನ್ಯರೇ, ಕಳೆದ 25 ವರ್ಷಗಳಿಂದ ಈ ರಾಜ್ಯದಲ್ಲಿ 6,000 ನೀರು ಸರಬರಾಜು ನೌಕರರು ಬಹಳ ಪ್ರಾಮಾಣಿಕವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಇವರ ಸೇವೆ ರಾಜ್ಯದ 31 ಜಿಲ್ಲೆ, 176 ತಾಲೂಕು ತಲುಪಿದೆ. ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ಶಾಸಕರು, ಮಂತ್ರಿಗಳು ಬರೀ ಹೊಗಳಿದ್ದಾರೆ ಹೊರತು 25 ವರ್ಷಗಳು ಇವರೇನು ಬದುಕೇನು ನಡೆಸ್ತಾ ಇದ್ದಾರೆ, ಅವರು ಕೊಡ್ತಾ ಇರೋ 12,000, 13,000, 15,000ದಿಂದ ಅವ್ರ ಜೀವನಗಳ ಹೆಂಗೆ ಸಾಗಿಸ್ತಾರೆ, ಅವರಿಗೆ ಯಾಕೆ ನಾವು ನೇರ ಪಾವತಿ ಮಾಡಲಿಲ್ಲ, ಯಾಕೆ ನೇರ ನೇಮಕಾತಿ ಮಾಡಲಿಲ್ಲ ಅಂತ ಯಾರು ಕೂಡ ಯೋಚನೆ ಮಾಡಲಿಲ್ಲ. ರಾಜ್ಯ ಸರ್ಕಾರ ಕೂಡ ಕರ್ನಾಟಕ ರಾಜ್ಯದಲ್ಲಿ ಅನೇಕ ನೌಕರರಿಗೆ ಕಾಯಮಾತಿ ಮಾಡ್ತು, ಅನೇಕ ನೌಕರರಿಗೆ ಸೇವಾ ಭದ್ರತೆ ಕೊಡ್ತು, ಅನೇಕ ನೌಕರರಿಗೆ ವೇತನ ಹೆಚ್ಚು ಮಾಡ್ತು. ಆದರೆ ನೀರು ಸರಬರಾಜು ನೌಕರನ್ನ ಕೈ ಬಿಡ್ತು, ಬಡ್ಜೆಟಲ್ಲಿ ಕೈ ಬಿಡ್ತು, ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಚಕಾರ ಎತ್ತಿಲ್ಲ, ಅಸೆಂಬ್ಲಿಲಿ ಕೂಡ ಯಾರು ಕೂಡ ಇದ್ರ ಬಗ್ಗೆ ಮಾತಾಡಲಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತೇನು ರಾಜ್ಯದ 6,000 ನೀರು ಸರಬರಾಜು ನೌಕರು ನಾವೇನಿದ್ದೀವಿ, ನಮ್ಮ ಜೀವನಗಳು ಚಿಂತಾಜನಕ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಮಗೆ ನೇರ ಪಾವತಿ, ನೇರ ನೇಮಕಾತಿ ಮಾಡಿ ಈ ಕೂಡಲೇ ಮಾಡಬೇಕು ನೀವು. ಈಗೇನು ನಮ್ಮ ಕಳೆದ 10 ವರ್ಷಗಳಿಂದ ತಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ವಾಪಸ್ ಬರ್ತಾ ಇದೆ. ಇವತ್ತು ತಾವು ಮಾನ್ಯ ಮುಖ್ಯಮಂತ್ರಿ ಇದ್ದೀರಿ, ಜೊತೆಗೆ ಫೈನಾನ್ಸ್ ಮಿನಿಸ್ಟ್ರು ತಾವೇ ಇದ್ದೀರಿ. ಫೈನಾನ್ಸ್ ಇಂದ ಯಾಕೆ ನಮ್ಮ ಫೈಲು ವಾಪಸ್ ಹೋಗ್ತಾ ಇದೆ? ಇಷ್ಟು ಸಾವಿರ ಕೋಟಿ ಬಡ್ಜೆಟಲ್ಲಿ, ಲಕ್ಷ ಕೋಟಿಗಳ ಬಡ್ಜೆಟಲ್ಲಿ ಸಣ್ಣ 6,000 ನೀರು ಸರಬರಾಜು ನೌಕರಿಗೆ ಏನು ದೊಡ್ಡದಾಯ್ತಾ? ಯಾಕೆ ತಾವು ಗಮನ ಹರಿಸ್ತಾ ಇಲ್ಲ? ನಾವು ನಗರಸಭೆಗಳಲ್ಲಾಗಲಿ, ಪಟ್ಟಣ ಪಂಚಾಯತ್ಗಳಾಗಲಿ ನಾವು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.